ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ನಮ್ಮ ಊರಿಗೆ ಬಂದೆ. ಹಾಗೆ ಇಲ್ಲಿ ತುಂಬ ಮಳೆ ಅಪ್ಪ. ನಮ್ಮ ಹೊಸಪೇಟೆಯಲ್ಲಿ ಅಷ್ಟೇನಿರಲ್ಲ, ಬಟ್ ಇಲ್ಲಿ ತುಂಬಾ ಮಳೆ ಇದೆ. ಹಾಗೆ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಗಣೇಶನ ನೋಡೋಕೆ ಹೋಗ್ತಾ ಇದ್ವಿ. ಸೊ ಹಾಗೆ ಒಂದು ವ್ಲಾಗ್ ಮಾಡಿದ್ರಾಯ್ತು ಅಂತ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇಲ್ಲೊಂದು ಸೀನ್ನ ತೋರಿಸ್ತೀನಿ ನಿಮಗೆ. ನಿಂಬೆಹಣ್ಣು ನೋಡಿ ಇಲ್ಲಿ ಎಷ್ಟಾಗಿದೆ. ಇದು ನಮ್ಮ ಅತ್ತೆಯವರ ಮನೆ. ಇಲ್ಲಿ ಎಲ್ಲ ರೀತಿ ಗಿಡವನ್ನು ಹಾಕಿದ್ದಾರೆ. ಮಾವಿನ ಗಿಡ, ಹಾಗೆ ದಾಸವಾಳ ಗಿಡ, ಮತ್ತು ನೋಡಿ ಇಲ್ಲಿ ನಿಂಬೆಹಣ್ಣು ತುಂಬಾ ಆಗಿದೆ ಫುಲ್ಲು. ಮತ್ತಿಲ್ಲಿ ಕಬ್ಬು ಮತ್ತು ಇಲ್ಲಿ ಇವೆ ಅಷ್ಟೆ. ನಿನ್ನೆ ನೈಟು ನಾವು ಇಲ್ಲಿ ಕುಕ್ಕಿಂಗ್ ಮಾಡ್ತಾ ಇದ್ವಿ. ಕುಕ್ಕಿಂಗ್ ವೀಡಿಯೋಸ್ ಏನು ನಾನೇನು ಮಾಡಿಲ್ಲ. ಹಾಗೆ ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ. ಈಗ ಹೋಗ್ತಾ ಇದ್ವಿ, 11 ಓ ಕ್ಲಾಕ್ ಆಗಿದೆ. ಇವಾಗ ಬಿಡ್ತೀವಿ ಅಷ್ಟೇ. ಕರೆಕ್ಟ್ ಬರುತ್ತೆ.
ನಿನ್ನ ನೆನಪೆ ನನಗೆ ಹರುಷ.
ಸೋಲುವೆ ನಿನ್ನ ಪ್ರೀತಿಯ ಮುಂದೆ ದೇವರ ಮುಂದೆ ಕೇಳುವೆ ನಾನು ಏಳು ಜನ್ಮ.
ಮಾತಾಡ್ರಿ.
ಬಲ್ಲ ಪಂಡಿತರಿಗೆ ಒಂದು ಪ್ರಶ್ನೆ ಮಾಡ್ತಾರೆ. ಅದೇನೆಂದರೆ, ಎಲ್ಲ ಮಹಾಮುನಿಯ
ಮಹಾಪ್ರಭು, ಏನಿಲ್ಲಿ?